ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿ ಮಾಡಿದರು ನಿನ್ನೆ ಅರವಿಂದ್ ಕೇಜ್ರಿವಾಲ್ ಅವರು. ಈಗೇನಪ್ಪ ಇವರು ರಗಳೆ ಅಂತ ನೀವು ಕೇಳಬೇಕು. ಅವ್ರು ಹೇಳ್ತಾರೆ ಈಗ ಹೊಸದೊಂದು ಅವ್ರಿಗೆ ಮಾಹಿತಿ ಲಭ್ಯ ಆಗಿದೆ ಅಂತ. ಏನಪ್ಪ ಮಾಹಿತಿ? ಆತಿಷಿ ಮರ್ಲೆನಾ ಅವರನ್ನು ಭಾರತೀಯ ಜನತಾ ಪಾರ್ಟಿಯವರು ಬಂಧಿಸ್ತಾರೆ. ಭಾರತೀಯ ಜನತಾ ಪಾರ್ಟಿ ಅಂದರೆ ಅವ್ರ ಲೆಕ್ಕ ಯಾರು ಅಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಆಮೇಲೆ CBI ಹಾಗೂ ಇನ್ಕಮ್ ಟ್ಯಾಕ್ಸ್ ಅವರು. ಇವರ ಮನೆಯ ಮೇಲೆ ರೇಡ್ ಆಗತ್ತೆ. ಜೊತೆಗೆ ಆತಿಷಿ ಮರ್ಲೆನಾ ಅವರ ಧ್ವನಿ ಅಡಗಿಸುವಂಥ ಕೆಲಸ ಚುನಾವಣೆಯಲ್ಲಿ ನಡೆಯುತ್ತೆ. ಇವ್ರಿಗೆ ಹೇಳಿದ್ಯಾರು? ಇವ್ರಿಗೆ ಹೇಳಿದ್ದು ಯಾರಪ್ಪ ಅಂತಂದರೆ ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಒಳಗಡೆ ಇರುವಂಥ ಬಲ್ಲ ಮೂಲಗಳಿಂದ, ಅಧಿಕಾರಿಗಳಿಂದ ಇವರಿಗೆ ಮಾಹಿತಿ ಲಭ್ಯ ಆಗಿದೆ ಅಂತೆ. ಇದಲ್ಲದೆ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸದ ಮೇಲೆ ದಾಳಿ ಆಗತ್ತಂತೆ, ಅವರ ಆಸ್ತಿಪಾಸ್ತಿಯನ್ನೆಲ್ಲ ಪರಿಶೀಲನೆ ಮಾಡಲಾಗತ್ತಂತೆ. ಮೊದಲನೇದಾಗಿ ಈ ಮನುಷ್ಯ ಈಗ ಮುಖ್ಯಮಂತ್ರಿ ಅಲ್ಲ, ಮಾಜಿ ಮುಖ್ಯಮಂತ್ರಿ. ಎರಡನೇದಾಗಿ ಈತನಿಗೆ ಯಾವುದೇ ಖಾಯಂ ನಿವಾಸ ಅಂತ ಇಲ್ಲ. ಈಗ ಈತ ವಾಸವಾಗ್ತಾ ಇರೋದು ಪಂಜಾಬಿನ ಒಬ್ಬ MP ಮನೆಯಲ್ಲಿ ಈತನ ವಾಸ್ತವ್ಯ. ಈತನ ಶೀಶ್ ಮಹಲನ್ನು ಈಗಾಗಲೇ PWD ಅವರಿಗೆ ಹ್ಯಾಂಡ್ ಓವರ್ ಮಾಡಲಾಗಿದೆ, ವಸತಿ ಸಚಿವಾಲಯಕ್ಕೆ ಹ್ಯಾಂಡ್ ಓವರ್ ಮಾಡಲಾಗಿದೆ. ಈತ ಮನೆಯಲ್ಲಿ ದುಡ್ಡು ಇಟ್ಕೊಂಡು ಕೂತಿರ್ತಾನೆ ಅಂತ ಕನಸು ಮನಸ್ಸಿನಲ್ಲಿಯೂ ಕೂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಾಗಲಿ, CBI ಅವರಾಗಲಿ ಯಾವುದೇ ರೀತಿಯಾದಂಥ ಊಹೆ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈತ ಚುನಾವಣೆಯ ಸಂದರ್ಭದಲ್ಲಿ ತನಗೆ ಕರುಣೆ ಉಂಟಾಗಲಿ, ತನ್ನ ಬಗ್ಗೆ ಅನುಕಂಪ ಉಂಟಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈತ ಹೊಸದಾಗಿ ಹೂಡಿರುವ ನಾಟಕ ಇದು. ನಿಮಗೆ ಗೊತ್ತಿರಲಿ, 1993ಕ್ಕೆ ರಾಜ್ಯ ಆಗಿದ್ದು ದಿಲ್ಲಿ, ಅಲ್ಲಿವರೆಗೂ ರಾಜ್ಯ ಇರಲಿಲ್ಲ, ಅದಕ್ಕೆ ಮೆಟ್ರೋಪಾಲಿಟನ್ ಮುನ್ಸಿಪಲ್ ಕೌನ್ಸಿಲ್ ಅಂತ ಕರಿತಾ ಇದ್ರು. ಅದಾದಮೇಲೆ 98ರವರೆಗೂ ಅಲ್ಲಿ ಸಾಹಿಬ್ ಸಿಂಗ್ ವರ್ಮಾ ಅವರ ಸರ್ಕಾರ ಇತ್ತು, ನಿಮ್ಗೆ ಗೊತ್ತಿರೋದು. ಅದಾದಮೇಲೆ 15 ವರ್ಷ ಶೀಲಾ ದೀಕ್ಷಿತ್ ಅವರ ಸರ್ಕಾರ ಇತ್ತು. ಶೀಲಾ ದೀಕ್ಷಿತ್ ಅವರು ತುಂಬ ದಕ್ಷತೆಯಿಂದ ಸರ್ಕಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ರಲ್ಲಿ, ನಿಮ್ಗೆ ಗೊತ್ತಿರಲದು. ಸ್ವತಃ ಒಬ್ಬ ಪಂಜಾಬಿ ಆಗಿದ್ದರೂ ಕೂಡ ಆಕೆ ಒಬ್ಬ ಉತ್ತರ ಪ್ರದೇಶನ IAS officer Dixit ಅನ್ನೋರನ್ನ ಮದುವೆಯಾಗಿ, ಅದಾದ ಮೇಲೆ ರಾಜಕಾರಣಕ್ಕೆ ಬಂದು ತದನಂತರ ಮುಖ್ಯಮಂತ್ರಿಯಾಗಿ ಭಾಳ ದೊಡ್ಡ ಮಟ್ಟದ ಹೆಸರನ್ನು ಮಾಡ್ತಾರೆ. ದಿಲ್ಲಿಯ ಅಭಿವೃದ್ಧಿಯಲ್ಲಿ ಭಾಳ ದೊಡ್ಡದಾದಂಥ ಕೊಡುಗೆ ಇವ್ರದ್ದಿರುತ್ತೆ. ಅದಾದ ಮೇಲೆ ಅವರೊಬ್ಬ ಭ್ರಷ್ಟಾತಿ ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಇದೇ ಅರವಿಂದ್ ಕೇಜ್ರಿವಾಲ್ ಪ್ರಚಾರ ಮಾಡಿ 2013ರಲ್ಲಿ 4 ತಿಂಗಳ ಅವಧಿಗೆ ಮುಖ್ಯಮಂತ್ರಿ ಆಗ್ತಾರೆ. ಅವಾಗ ಅಣ್ಣಾ ಹಜಾರೆ ಆಂದೋಲನ ನಡೀತಾ ಇರ್ತದೆ, ಇವ್ರು ಹೇಳಿರೋ ಮಾತನ್ನು ಎಲ್ಲರೂ ನಂಬ್ತಾ ಇರ್ತಾರೆ. ಆದರೆ ಮುಂದೆ 2015ರ ಸರ್ಕಾರ ಬಂದ ಆದಮೇಲೆ ಈತನ ಬಣ್ಣ ನಿಧಾನಕ್ಕೆ ಬಯಲಾಗ್ಲಿಕ್ಕೆ ಶುರು ಆಗುತ್ತೆ. 2021ರ ಹೊತ್ತಿಗೆ ಅರವಿಂದ್ ಕೇಜ್ರಿವಾಲ್ ಎಂಥ ಭ್ರಷ್ಟಾತಿ ಭ್ರಷ್ಟ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಗೊತ್ತಾದ ಮೇಲೆ ಈಗ ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟ ಅಂತ ಈತ ಯಾವತ್ತೂ ಎಲ್ಲಿಯೂ ಹೇಳ್ತಾ ಇಲ್ಲ, ಎಲ್ಲಿಯೂ ತಾನೊಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ಹೇಳ್ತಾ ಇಲ್ಲ, ಎಲ್ಲಿಯೂ ಕೂಡ ನಾನು ದಕ್ಷತೆಯಿಂದ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ.
ಈತ ಹೇಳ್ತಾ ಇರೋದೇನು ಅಂತಂದರೆ, ನನ್ನ ವಿರುದ್ಧ ಸಂಚು ನಡೀತಾ ಇದೆ, ನನ್ನನ್ನು ನರೇಂದ್ರ ಮೋದಿ, ಅಮಿತ್ ಶಾ ಅವ್ರು ಹೇಗಾದರೂ ಮಾಡು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಸಹೋದ್ಯೋಗಿಗಳನ್ನ ಬಂಧಿಸ್ತಾರೆ, ನನ್ನನ್ನು ಬಂಧಿಸ್ತಾರೆ, ಜೊತೆಗೆ ನಮ್ಮ ಆಸ್ತಿ ಪಾಸ್ತಿಯನ್ನು ದಾಳಿ ಮಾಡಿ ಹೇಗಾದರೂ ಮಾಡಿ ವಶಪಡಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಇನ್ನೊಂದು ವಿಷಯವನ್ನು ನಡೆದಂಥ ಬೆಳವಣಿಗೆಯನ್ನು ನಿಮ್ಗೆ ಹೇಳಬೇಕು. ಅದೇನಪ್ಪ ಅಂದರೆ, ದಿಲ್ಲಿಯ ಮನೆ ಮನೆಗೆ ಹೋಗಿ ಇವರ ಕಾರ್ಯಕರ್ತರು ಅಂತ ಅನ್ಸ್ಕೊಂಡಿರುವಂಥ ಸರ್ವೇನವರು ಹೋಗಿ ಮನೆಗೆ ಹೋಗಿ ಹೆಸರುಗಳನ್ನು ಎಂಟ್ರಿ ಮಾಡ್ತಾಯಿದ್ರು. ಯಾಕೆ ಹೆಸರು ಎಂಟ್ರಿ ಅಂತ ಕೇಳಿದ್ರೆ, 2,500 ರೂಪಾಯಿ ದುಡ್ಡನ್ನು ಕೊಡ್ತೀವಿ, 2,100 ರೂಪಾಯಿ ದುಡ್ಡನ್ನು ಕೊಡ್ತೀವಿ, ಅದಕ್ಕೆ ನಿಮ್ಮ ಹೆಸರು, ವಿಳಾಸ, ನಿಮ್ಮ ಆಧಾರ್ ಕಾರ್ಡು ಎಲ್ಲ ಮಾಹಿತಿಯನ್ನು ಕೊಡಿ ಅಂತ ಪ್ರತಿಯೊಂದು ಮನೆಗೆ ಹೋಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅಂದರೆ ಚುನಾವಣೆಯಲ್ಲಿ ನಾವು ಗೆದ್ದರೆ ನಿಮ್ಮ ಪ್ರತಿಯೊಬ್ಬರಿಗೂ ದುಡ್ಡು ಬರುತ್ತೆ, ಮಹಿಳೆಯರಿಗೆ 18 ವರ್ಷ ಮೇಲ್ಪಟ್ಟು ಎಲ್ರಿಗೂ ದುಡ್ಡು ಬರುತ್ತೆ ಅಂತ ಈಗಲೇ ಆಸೆ ಹಚ್ಚುವಂಥ ಕೆಲಸ ಶುರುವಾಗಿದೆ. ಯಾರಾದರೂ ಮನೆಗೆ ಬಂದು ಈ ರೀತಿ ಮಾಹಿತಿ ಕೇಳಿದ ತಕ್ಷಣ ಮನೆಯವ್ರಿಗೆ ಖಚಿತ ಆಗಿಬಿಡುತ್ತೆ, ಹೌದಪ್ಪ ದುಡ್ಡು ಕೊಡ್ತಾರೆ ಹಂಗಾರೆ, ಅದಕ್ಕೆ ಅರವಿಂದ್ ಕೇಜ್ರಿವಾಲ್ ಸರ್ಕಾರದವ್ರು ಬಂದಿದ್ದಾರೆ ಅಂತ ಎಲ್ಲರೂ ತಮ್ಮ ತಮ್ಮ ದಾಖಲಾತಿಗಳನ್ನು ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಇದು ಕೇವಲ ಮತ್ತು ಕೇವಲ ಗಿಮಿಕ್ ಆಗಿರುತ್ತೆ ವಿನಃ ಇದು ಯಾವುದೇ ರೀತಿಯಿಂದ ಅನುಷ್ಠಾನಕ್ಕೆ ಬರುವಂಥ ಯೋಜನೆ ಅಲ್ಲ ಅನ್ನೋದು ವಿರೋಧ ಪಕ್ಷದವ್ರಿಗೆ ಗೊತ್ತಿದೆ. ಆದರೆ ಅದನ್ನು ಹೇಳಿಕೊಂಡು ಅದನ್ನು ಯಶಸ್ವಿಗೊಳಿಸಲಿಕ್ಕೆ ಅವ್ರ ಹತ್ರ ತಾಕತ್ತೆ ಎಲ್ಲ ಹಂಗಾಗಿದೆ. ನಿನ್ನೆ ದಿಲ್ಲಿಯ ಸರ್ಕಾರದವರು ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಏನಪ್ಪ ಅಂತಂದರೆ, ಈ ರೀತಿ ಯಾರಾದರೂ ಮನೆಗೆ ಬಂದು ಮಾಹಿತಿ ಕಲೆ ಹಾಕುವವರು ಬಂದರೆ ದಯವಿಟ್ಟು ನಿಮ್ಮ ಮಾಹಿತಿಯನ್ನು ಕೊಡಬೇಡಿ, ನಿಮ್ಮ Aadhaar card number, OTP, PAN card number ಯಾವುದೇ ಡೀಟೇಲನ್ನು ಕೊಡಬೇಡಿ, ಯಾವುದೇ ರಾಜಕೀಯ ಪಕ್ಷದ ಹೆಸರು ಹೇಳಿದರೆ ಅದನ್ನು ನಂಬಬೇಡಿ. ಹಾಗೆ ನಂಬಿದ್ದೇ ಆದರೆ ನಿಮಗೆ ಭಾಳ ದೊಡ್ಡ ಮಟ್ಟದ ಮೋಸ ಆಗುವ ಸಾಧ್ಯತೆ ಇದೆ, ವಂಚನೆ ಆಗುವ ಸಾಧ್ಯತೆ ಇದೆ. ಇದೊಂದು ಸೈಬರ್ ಕ್ರೈಮ್ ಅಂಥೇಳಿ ಸ್ಪಷ್ಟವಾಗಿ ಆದೇಶ ಹೊರಡಿಸಿದ್ದಾರೆ. ಈಗ ಆದೇಶ ಹೊರಡಿಸಿರೋದ್ರಿಂದ ಅರವಿಂದ್ ಕೇಜ್ರಿವಾಲ್ಗೆ ಟೆನ್ಷನ್ ಶುರುವಾಗಿದೆ. ನಾನು ಆರಾಮಾಗಿ ಹೋಗಿ ಎಲ್ಲ ಮನೆಯಿಂದ ಮಾಹಿತಿ ಕಲೆ ಹಾಕ್ತಾ ಇದ್ದೆ, ಈ ರೀತಿ ಮಾಡುವ ಮೂಲಕ ನನ್ನ ಈ ಬಾರಿಯ ಚುನಾವಣೆಗೆ ದೊಡ್ಡ ಹಿನ್ನಡೆ ಮಾಡಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮತ್ತೆ ಅವರು ಹೇಳಿದರು. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.